Taste Daily. Taste the Daily.
ಇವತ್ತು ಬೆಳಗಾವಿ ಡಿಸಿಸಿ ಬ್ಯಾಂಕ್ನ ನಾಲ್ಕು ತಾಲೂಕಿನ ಫಲಿತಾಂಶ ಪ್ರಕಟ ಆಗುತ್ತೆ. ಬೆಳಗಾವಿ ಡಿಸಿಸಿ ಕೇಂದ್ರ ಕಚೇರಿಯಲ್ಲಿ ನಡೀತಾ ಇರುವಂತ ನಡೆಯುವಂತಹ ಮತ ಎಣಿಕೆ ಕೋರ್ಟ್ನಲ್ಲಿರುವಂತಹ ವಿಚಾರ ಇದು. ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಬೆನ್ನಲ್ಲೇ ಇವತ್ತು ಮತ ಎಣಿಕೆಗೆ ಅವಕಾಶ ಸಿಕ್ಕಿದೆ. ಈಗಾಗಲೇ ಹನ್ನೆರಡು ನಿರ್ದೇಶಕ ಸ್ಥಾನದ ಅಧಿಕೃತ ಫಲಿತಾಂಶ ಪ್ರಕಟಗೊಂಡಿದೆ. ಈ ನಾಲ್ಕು ತಾಲೂಕಿನ ಮತದಾನದ ಫಲಿತಾಂಶ ಇವತ್ತು ಪ್ರಕಟ ಆಗಬೇಕು. ಹೀಗಾಗಿ ಮತ ಎಣಿಕೆ ಶುರುವಾಗುತ್ತೆ. ಡಿಸಿಸಿ ಬ್ಯಾಂಕ್ ಹದಿನಾರು ನಿರ್ದೇಶಕ ಸ್ಥಾನದಲ್ಲಿ ಹನ್ನೆರಡು ಸ್ಥಾನಕ್ಕೆ ಫಲಿತಾಂಶ ಸಿಕ್ಕಿದೆ. ಅನರ್ಹ ಮತದಾರರು ಹೈಕೋರ್ಟ್ನಿಂದ ಮತದಾನದ ಹಕ್ಕನ್ನ ಪಡ್ಕೊಂಡಿದ್ರು. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಹೈಕೋರ್ಟ್ ಸೂಚನೆಯಂತೆ ಮತದಾನ ಕೂಡ ನಡೆದಿತ್ತು. ಮುಚ್ಚಿದ ಲಕೋಟೆಯಲ್ಲಿ ಧಾರವಾಡ ಹೈಕೋರ್ಟ್ಗೆ ತಮ್ಮ ಮತದಾನವನ್ನ ಮಾಡಿದ್ರು. ಹೈಕೋರ್ಟ್ ಸೂಚನೆಯಂತೆ ಎಸಿ ಶ್ರವಣಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಮತ ಎಣಿಕೆ ಆಗುತ್ತೆ. ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಈ ಒಂದು ಫಲಿತಾಂಶ ಪ್ರಕಟ ಆಗಬೇಕು ಅಂತ ಇಡೀ ಬೆಳಗಾವಿ ಕಾಯ್ತಾ ಇದೆ. ಇಲ್ಲಾಗುವಂತ ಪ್ರತಿಯೊಂದು ಎಲೆಕ್ಷನ್ ಕೂಡ ನೀವು ಗಮನಿಸಿರ್ತೀರಾ, ಹೈ ವೋಲ್ಟೇಜ್ ಪಡ್ಕೊಳ್ಳುತ್ತೆ, ಜಿದ್ದಾಜಿದ್ದಿಗೆ ಕಾರಣ ಆಗುತ್ತೆ. ಅನೇಕ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ನ ನಾಯಕರು ಒಂದಾಗಿ ತಮ್ಮ ಸ್ಥಳೀಯ ನಾಯಕತ್ವವನ್ನ ಬಲಪಡಿಸಬೇಕು ಅನ್ನುವಂಥ ಕಾರಣಕ್ಕೆ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ ಕೂಡ ಉಂಟು. ಹೀಗಾಗಿ ಡಿಸಿಸಿ ಕೇಂದ್ರ ಕಚೇರಿಯಲ್ಲಿ ನಡೆಯುವಂತ ಮತ ಎಣಿಕೆ ಇವತ್ತು ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಹೀಗಾಗಿ ಮತ ಎಣಿಕೆ ಶುರುವಾಗುತ್ತೆ. ತದನಂತರದಲ್ಲಿ ಫಲಿತಾಂಶ ಪ್ರಕಟ ಆಗುತ್ತೆ. ಆಗ ಗೊತ್ತಾಗುತ್ತೆ ಯಾರ ಹಿಡಿತಕ್ಕೆ ಹೋಗುತ್ತೆ ಈ ಡಿಸಿಸಿ ಬ್ಯಾಂಕ್ ನೇತೃತ್ವ ಅನ್ನುವಂಥದ್ದು.